Hey guys, welcome back to my channel. So ಇವತ್ತು ವುಮೆನ್ಸ್ ಡೇ, ಮಾರ್ಚ್ 8. ಒಂದು ಸಣ್ಣ ವನಭೋಜನವನ್ನು ಇಟ್ಕೊಂಡಿದ್ವಿ ನಾವು, ನಮ್ಮ ಊರಿನ ಮಹಿಳೆಯರೆಲ್ಲ ಸೇರಿಕೊಂಡು. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದೊಂದು ರೆಸಿಪಿಯನ್ನು ಮಾಡ್ಕೊಂಡು ಬರೋಣ, ಅಲ್ಲೇ ತಿಂದು ಬರೋದು ಅಂತ ಆಗಿತ್ತು. ಸೊ ನಾನಿಲ್ಲಿ ಚಪಾತಿ ಒಬ್ಬರು ತರ್ತೀನಿ ಅಂತ ಹೇಳಿದರು, ನಾನು ಅದಕ್ಕೆ ಬಾಜಿಯನ್ನು ತೊಗೊಂಡು ಹೋಗ್ತಾಯಿದ್ದೆ. ಮನೇಲೇ ಮಾಡಿರೋಂಥ ಪನ್ನೀರು ಇದು ನೋಡ್ತಾ ಇರ್ಬೋದು, ನಾನೇ ಮಾಡಿದ್ದೆ. ಸೊ ಇಲ್ಲಿ ಟೊಮೆಟೊ ಹಣ್ಣು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ಚೆನ್ನಾಗಿ ಹುರಿದು ಒಂದು ಕಡೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಖಾರ ಆಗೋ ರೀತಿಯಲ್ಲಿ ಖಾರದ ಪುಡಿ, ಹಾಗೆಯೇ ಗರಂ ಮಸಾಲ ಎಲ್ಲ ಹಾಕಿ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರನ್ನು ಹಾಕಿ. ಇದು ಆಲೂ ಪನ್ನೀರು ಮಟರ್ ಮಸಾಲ ಅಂತಲೇ ಹೇಳ್ಬಹುದು. ಎಲ್ಲ ಕೂಡ ಹಾಕಿ ಮಾಡಿದ್ದಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ನಮ್ಮನೇಲಿ ಸ್ವಲ್ಪ ಎಲ್ರಿಗೂ ಕಾಜು ಮಸಾಲ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡು ಹೋಗೋಣ ಅಂತ ಆಲೂ, ಮಟರ್ ಮತ್ತು ಪನ್ನೀರ್ ಮೂರನ್ನು ಕೂಡ ಹಾಕಿದ್ದೆ. ಪನ್ನೀರು ಸ್ವಲ್ಪನೇ ಮಾಡಿದ್ದಿತ್ತು, ಸೊ ಅದನ್ನ ಹಾಗೆಯೇ ಫ್ರೈ ಮಾಡಿ ಹಾಕಿದೆ. ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಎಷ್ಟೊಂದು ಐಟಮ್ಸ್ ಇದ್ದಿತ್ತು. ಸೊ ನಾನು ಮಾಡಿದ್ದೆಲ್ಲ ಏನೂ ಅಲ್ಲ ಅಂತ ನನಗನ್ನಿಸ್ತು. ತುಂಬ ಚೆನ್ನಾಗಿ ಐಟಮ್ಸನ್ನು ಮಾಡ್ಕೊಂಡು ಬಂದಿದ್ದರು. ಇವತ್ತಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಒಂಥರ ಅನ್ಪ್ಲ್ಯಾನ್ಡ್ ಪಾರ್ಟಿ ಇದು ಅಂತಲೇ ಹೇಳ್ಬೋದು. ಇದೇ ದಿನಕ್ಕಾಗತ್ತೆ ಅಂತ ನಮ್ಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಷ್ಟಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಇದೊಂದು ಪಾರ್ಟಿ ಆಗೋಯಿತು ಮತ್ತು ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಪ್ಲೇಸ್ ಹುಡುಕಿ ಎಲ್ಲರನ್ನೂ ಒಟ್ಟು ಮಾಡಿ ಮಾಡೋ ತನಕ ಸ್ವಲ್ಪ ಸುಸ್ತಾಯಿತು. ತುಂಬ ಚೆನ್ನಾಗಿ ಆಯಿತು. ಲಾಸ್ಟಲ್ಲಿ ಮಾಡಿರುವಂಥ ಪಾರ್ಟಿ ಅಂತೂ ಎಲ್ರಿಗೂ ಕೂಡ ತುಂಬ ಖುಷಿಯಾಯಿತು. ಸೊ ಇಲ್ಲಿ ಆಲೂಗಡ್ಡೆಯನ್ನು ಬೇಯಿಸೋದಕ್ಕೆ ಇಟ್ಟು ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಮತ್ತು ಅರಿಶಿನ ಪುಡಿ, ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಪನ್ನೀರನ್ನು ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಸ್ವಲ್ಪ ಹಾಲು ಜಾಸ್ತಿ ಇರೋದ್ರಿಂದ ನಾನು ಪನ್ನೀರ್ ಐಟಮ್ಸ್ ಏನಾದರೂ ತಿನ್ನಬೇಕು ಅಂದರೆ ಮನೆಯಲ್ಲೇ ಯೂಶ್ವಲಿ ಪನ್ನೀರನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗಾದರೂ ಬೇಕಾದರೆ ಏನಾದರೂ ಮಾಡಿಕೊಂಡು ತಿನ್ಬೋದು ಅಂತ ಹೇಳಿ ಅಷ್ಟೇ. ನನಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟ. ಸೊ ಏನಾದರೂ ರೆಸಿಪಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಲಾಸ್ಟಲ್ಲಿ ಅದನ್ನ ಹಾಗೆ ಫ್ರೈ ಮಾಡ್ಕೊಂಡು ಕೂಡ ತಿಂತೀನಿ. ನನಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟ, ಆದರೆ ಸ್ವಲ್ಪ ಫ್ರೆಶ್ ಆಗಿ ಇರಬೇಕು. ಸೊ ಇಲ್ಲಿ ನೋಡಿ, ಆಲೂಗಡ್ಡೆ ತುಂಬ ಚೆನ್ನಾಗಿ ಸ್ಮೂತಾಗಿ ಬೆಂದಿತ್ತು. ಇವಾಗ ನಾವೇನು ಪೇಸ್ಟನ್ನು ಮಾಡಿಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಕುದಿ ಬರಿಸ್ಬೇಕು. ಇದಕ್ಕೆ ನಾವು ಯಾವುದೇ ರೀತಿ ಕಾಯನ್ನು ಬಳಸೋದಿಲ್ಲ, ಗೋಡಂಬಿನೇ ಸ್ವಲ್ಪ ಥಿಕ್ನೆಸ್ಸನ್ನು ಕೊಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಲಾಸ್ಟಲ್ಲಿ ನಮ್ಮ ಹಾಲಿನ ಕೆನೆಯನ್ನು ಹಾಕಿ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡಿ ಅದನ್ನ ಕೂಡ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಸ್ವಲ್ಪ ದಪ್ಪ ಆಗತ್ತೆ ಮಸಾಲ ಅಂತ ಹೇಳ್ಬೋದು. ಹಾಲಿನ ಕೆನೆಯನ್ನು ಹಾಕೋದ್ರಿಂದ ಅದು ಒಂದು ಬೇರೆ ಟೇಸ್ಟನ್ನೇ ಕೊಡುತ್ತೆ. ನಾವು ಕ್ರೀಮನ್ನೆಲ್ಲ ಏನು ಬಳಸ್ತೀವಿ ಅಲ್ವ, ಸ್ವಲ್ಪ ಅದೇ ಥರ ಟೇಸ್ಟನ್ನು ಕೊಡುತ್ತೆ. ಸೊ ಹಾಗಾಗಿ ನಾನಂತೂ ಮನೇಲಿರೋ ಕೆನೆಯನ್ನು ಈ ಥರ ಮಸಾಲ ಎಲ್ಲ ಮಾಡಿದಾಗ ಹಾಕ್ತೀನಿ. ಹಾಲಿನ ಕೆನೆಯನ್ನು ಪೇಸ್ಟ್ ಮಾಡಿ ಹಾಕಿ ಲಾಸ್ಟಲ್ಲಿ ಪನ್ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಪೆಪ್ಪರ್ ಪೌಡ್ರ್ ಹಾಕಿರೋದ್ರಿಂದ ಪನ್ನೀರ್ ತುಂಬ ಚಪ್ಪೆ ಅಂತ ಅನಿಸಿರಲಿಲ್ಲ. ಹಾಗೆಯೇ ಮಸಾಲಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ಕಸೂರಿ ಮೇಥಿಯನ್ನು ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕಿದ್ದೀನಿ. ಸೊ ಇಷ್ಟೇ ನಮ್ಮ ಮಸಾಲ ರೆಡಿ ಆಯಿತು. ಸೊ ಇದಾದ ನಂತರ ಮೊಸರನ್ನವನ್ನು ಕೂಡ ಒಂದು ಮಾಡ್ಕೊಂಡು ಹೋಗಿದ್ದೆ. ಅದರ ರೆಸಿಪಿಯನ್ನು ಹಾಕಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳಿಬಿಟ್ಟು ಅದರ ರೆಸಿಪಿಯನ್ನು ಹಾಕಲಿಲ್ಲ. ಮೊಸರನ್ನಕ್ಕೂ ಕೂಡ ದಾಳಿಂಬೆ ಹಣ್ಣು, ಗೋಡಂಬಿ, ದ್ರಾಕ್ಷಿ, ಹಾಗೆಯೇ ಒಂದು ಸಾಂಬಾರು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಯನ್ನು ಮಾಡಿ, ಮಜ್ಜಿಗೆ ಮೆಣಸು ಅಂತ ಏನು ಹೇಳ್ತೀವಲ್ವ, ಸೊ ಅದನ್ನು ಹಾಕಿ ಒಗ್ಗರಣೆ ಮಾಡಿ ಮೊಸರನ್ನವನ್ನು ಮಾಡಿಕೊಂಡು ಹೋಗಿದ್ವಿ. ಹಾಗೆಯೇ ಕುಡಿಯೋದಕ್ಕೆ ಅಂತ ಹೇಳಿ ಮಸಾಲ ಮಜ್ಜಿಗೆಯನ್ನು ಕೂಡ ಮಾಡಿಕೊಂಡು ಹೋಗಿದ್ದಾಗಿತ್ತು. ತುಂಬ ಬಿಸಿಲಿರೋದ್ರಿಂದ ಎಷ್ಟು ಕುಡಿದ್ರೂ ಸಾಕಾಗೋದಿಲ್ಲ. ಸೊ ಹಾಗೆಯೇ ಇಲ್ಲಿ ನಮ್ಮ ಸಣ್ಣ ಮಾವ ಕೂಡ ಬಂದು ನಮಗೆ ಇಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಕುತ್ಕೊಳ್ಳೋದಕ್ಕೆ ಅಂತ ಈ ತಾಡ್ಪಲ್ ಏನು ಹೇಳ್ತೀವಿ ಇದನ್ನ ಹಾಸ್ಕೊಟ್ಟು ಪಾಪ ಹೋದರು. ಅವ್ರ ಮನೆಯಿಂದನೇ ತಗೊಂಡು ಬಂದಿದ್ದರು, ಹಾಸ್ಕೊಟ್ಟು ಹೋದರು. ಸೊ ಇಲ್ಲಿ ನಾವು 11 ಗಂಟೆ ಅಂತ ಹೇಳಿದ್ದಾಗಿತ್ತು. ಎಲ್ಲರೂ 11:30 12 ಗಂಟೆ ಹೀಗೆ ಬರ್ತಾಯಿದ್ರು. ಬಂದಾಗೆ ನಮ್ಮೂರವರೇ ಗೋಡಂಬಿ ಖೀರನ್ನು ಮಾಡ್ಕೊಂಡು ಬಂದಿದ್ದರು. ಸೊ ಅದನ್ನೆಲ್ಲ ಸರ್ವ್ ಮಾಡಿಕೊಂಡು ಕುಡಿತಾ ಇದ್ವಿ. ಈ ಸೆಕೆಗೆ ಎಷ್ಟು ತಂಪಾಗಿರುವಂತಹ ಐಟಮ್ ಕುಡಿದ್ರೂ ಕೂಡ ಸಾಕಾಗೋದೇ ಇಲ್ಲ, ತುಂಬಾ ಬಾಯಾರಿಕೆ ಆಗ್ತಾ ಇರುತ್ತೆ. ಸೊ ಹಾಗೆ ಎಲ್ಲರೂ ಕೂಡ ಒಬ್ಬೊಬ್ಬರೇ ಬರ್ತಾಯಿದ್ರು ಟೈಮ್ ಆದಾಗೆ. ಹಾಗೆಯೇ ಇಲ್ಲಿ 12:30 ಆಗಿಬಿಟ್ಟಿತ್ತು. ನಾನು ಮನೆಗೆ ಹೋಗಿ ಮೈಥಿಲಿಗೆ ಊಟ ಮಾಡಿಸ್ಕೊಂಡು ಬಂದೆ. ನಮ್ಮನೆಯಿಂದ ಹತ್ತಿರ ಆಗಿತ್ತು. ಹಾಗೆಯೇ ಎಲ್ಲರೂ ಊಟ ಮಾಡೋಣ, ಯಾರ್ಯಾರು ಏನೇನು ಐಟಮ್ ತಂದಿದ್ದೀರಾ ತೆಗೀರಿ ಅಂತ ಹೇಳಿದ್ರೆ ಇಲ್ಲೊಂದು ಶಾಕೇ ಕಾದಿತ್ತು ಅಂತ ಹೇಳ್ಬೋದು. ಯಾಕಂದರೆ ಯಾರ್ಯಾರು ಮೊದಲು ಏನೇನು ಐಟಮನ್ನು ತರ್ತಾರೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಸೊ ಸ್ವಲ್ಪ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಐಟಮ್ಸನ್ನು ತಂದಿದ್ದರು. ಒಬ್ಬೊಬ್ಬರು 2-3 2-3 ಐಟಮ್ಸನ್ನು ತಂದುಬಿಟ್ಟಿದ್ರು. ತುಂಬಾ ಜಾಸ್ತಿ ಆಯಿತು. ಹಾಗೇನು ವೇಸ್ಟ್ ಏನೂ ಆಗಿಲ್ಲ. ಎಲ್ಲರೂ ಎಷ್ಟು ಬೇಕೋ ಅಷ್ಟು ತಿಂದ್ಕೊಂಡು ಎಲ್ಲರ ಮನೆಗೂ ಪಾರ್ಸೆಲ್ ಕಟ್ಕೊಂಡು ಹೋದ್ವಿ ಅಷ್ಟೇ. ಒಂದಕ್ಕಿಂತ ಒಂದು ಐಟಮ್ಸ್ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ಎಲ್ಲರೂ ಸೇರಿಕೊಂಡು ಊಟ ಮಾಡಿ ಕತೆ ಹೇಳಿ ತುಂಬ ಏನೋ ಒಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಈ ಥರ ವನಭೋಜನ ಅಂತ ಕಾಡಲ್ಲಿ ಊಟ ಮಾಡೋದಾಗಿರ್ಬೋದು, ಹೊಳೆ ಊಟ ಅಂತ ಮಾಡೋದಾಗಿರ್ಬೋದು, ಇದೆಲ್ಲ ನನಗಂತೂ ತುಂಬ ಇಷ್ಟ ಎಲ್ಲರ ಜೊತೆ ಸೇರಿಕೊಂಡು. ಸೊ ಏನೇನು ಐಟಮ್ಸ್ ಇತ್ತು ನೀವೇ ಒಂದು ಸಲ ನೋಡ್ಕೊಂಡು ಬನ್ನಿ. ಕುಡಿಯೋ ಮಜ್ಜಿಗೆ ಆಗಿರ್ಬೋದು, ಚಪಾತಿ, ಜೋಳದ ರೊಟ್ಟಿ, ಹಾಗೆಯೇ ಹೆಸ್ರು ಕಾಳು ಪಲ್ಯ, ನನ್ನ ಮಸಾಲ, ಆಮೇಲೆ ಮೊಸರನ್ನ, ಮೆಂತ್ಯ ಸೊಪ್ಪಿನ ಪಲಾವು, ಮೊಸರು ಬಜ್ಜಿ, ಕೋಸುಂಬರಿ, ನಿಪ್ಪಟ್ಟು, ಮಿರ್ಚಿ ಬಜೆ ಮತ್ತು ಬದನೆಕಾಯಿ ಬಜೆ, ಕ್ಯಾಬೇಜ್ ಬೋಂಡ, ತುಪ್ಪ, ಒಂದು ಮೂರಿಂದ ನಾಲ್ಕು ಥರ ಖೀರ್ ಇದ್ದಿತ್ತು. ಹಾಗೆಯೇ ರಾಗಿ ಹಾಲ್ಬಾಯಿ ಅಂತ ಏನು ಹೇಳ್ತೀವಿ ಅದು, ಹಪ್ಪಳ, ಹಾಗೆಯೇ ಹಾಲಿನ ಪೇಡೆ, ಇದೆಲ್ಲ ಮನೆಯಲ್ಲೇ ಮಾಡಿದ್ದು, ಯಾವುದು ಕೂಡ ಪೇಟೆಯಿಂದ ತಂದಿರೋದಲ್ಲ. ಹಾಗೆಯೇ ಒಂದು ಎರಡು ಮೂರು ಥರ ಉಪ್ಪಿನಕಾಯಿ, ಚಟ್ನಿ ಪುಡಿ, ಇಷ್ಟು ಐಟಮ್ಸ್ ಇತ್ತು. ಒಂಥರ ಯಾರು ಮೊದಲೇ ಏನೇನು ಮಾಡ್ಕೊಂಡು ಬರ್ತಾರೆ ಅಂತ ಏನು ಹೇಳದೇ ಇರೋ ಕಾರಣ ಐಟಮ್ಸ್ ಎಲ್ಲ ತುಂಬಾ ಜಾಸ್ತಿ ಆಯಿತು. ನಾವು ಮೇನ್ ಕೋರ್ಸ್ ಒಂದೇ ಪ್ಲ್ಯಾನ್ ಮಾಡಿದ್ದಾಗಿತ್ತು. ಅಂದರೆ ಅನ್ನ ಬೇಡ, ಚಪಾತಿ ಈ ಥರ ತಗೊಂಡು ಬಂದರೆ ಸಾಕು ಅಂತ ಮೇನ್ ಐಟಮನ್ನು ಪ್ಲ್ಯಾನ್ ಮಾಡಿರೋದಾಗಿತ್ತು. ಅದು ನೋಡಿದ್ರೆ ಈ ಥರ ಆಯಿತು. ಮೈಥಿಲಿಗಂತೂ ನಭನ್ಯನ ಕಂಡ್ರೆ ತುಂಬಾ ಇಷ್ಟ. ಅವಳು ಅವನ ಜೊತೆ ಆಟ ಆಡ್ತಾ ಇದ್ಲು. ಅವನು ಕೂಡ ಓಡಾಡೋ ಮಕ್ಕಳಲ್ವ, ಸೊ ಅವನು ಕೂಡ ನೋಡ್ತಾ ಇದ್ದ. ಹಾಗೆ ನೋಡಿ ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡ್ತಾ ಇದ್ವಿ, ಕತೆ ಹೇಳ್ಕೊಂಡು ಜಾಲಿ ಮಾಡೋಣ ಅಂತಲೇ ಬಂದಿರೋದಾಗಿತ್ತು. ಸೊ ಆರಾಮಾಗಿ ಒಂದಿನ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಎಲ್ಲರ ಕಥೆಯನ್ನು ಹೇಳ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಎಲ್ಲರ ಮನೇಲೂ ಕೂಡ ಈ ಥರ ಒಂದು ಪಾರ್ಟಿ ಮಾಡ್ತೀವಿ ಹೋಗ್ತೀವಿ ಅಂದಾಗ ಯಾರು ಕೂಡ ಮನೆಯವರು ಆಗಿರ್ಬೋದು ಯಾರು ಬೇಡ ಅಂತ ಹೇಳಲಿಲ್ಲ, ಎಲ್ಲರೂ ಪಾಪ ಕಳಿಸ್ಕೊಟ್ರು. ಸೊ ಇದೆಲ್ಲ ಏನೋ ಒಂಥರ ಖುಷಿ ಅಂತ ಹೇಳ್ಬೋದು. ವರ್ಷಕ್ಕೆ ಒಂದು ಸಲ ಎರಡು ಸಲ ಈ ಥರ ಎಲ್ಲ ಊರವರೆಲ್ಲ ಸೇರಿ ಈ ಥರ ಪಾರ್ಟಿ ಮಾಡೋದಾಗಿರ್ಬೋದು, ಒಟ್ಟಿಗೆ ಕೂತು ಊಟ ಮಾಡೋದಾಗಿರ್ಬೋದು, ತುಂಬಾ ಖುಷಿ ಅನಿಸುತ್ತೆ. ಒಂದು ಬಾಂಡಿಂಗು ಚೆನ್ನಾಗಿರತ್ತೆ. ನಮ್ಮೂರವರಂತೂ ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ಒಳ್ಳೆಯವರು. ಯಾರ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡೋದಾಗಲಿ, ಬೇರೆಯವ್ರ ಮನೆ ಸುದ್ದಿಯನ್ನು ಮಾತಾಡೋದಾಗಲಿ, ಗಾಸಿಪ್ಗಳನ್ನು ಮಾಡೋದಾಗಲಿ, ಈ ಥರ ಎಲ್ಲ ಏನೂ ಮಾಡೋದಿಲ್ಲ. ಹಾಗಾಗಿ ನಾವೆಲ್ಲ ಮತ್ತೆ ಸೇರಬೇಕು, ಮಾತಾಡಬೇಕು ಅಂತ ಅನಿಸುತ್ತೆ. ಇಲ್ಲಿ ಗೆಸ್ಟಾಗಿ ನಮ್ಮ ಮನೆಯವರು ಮತ್ತು ನಮ್ಮ ಸಣ್ಣ ಮಾವ ಬಂದಿದ್ದರು. ಅವರಿಗೂ ಕೂಡ ಮಾಡಿರೋ ಐಟಮ್ಸನ್ನೆಲ್ಲ ಕೊಟ್ವಿ.
ಹುಳಿ ತಿಂತಿದ್ದಿ, ಈಗ ನೀನು ಹುಳಿ ತಿನ್ನಲ್ಲ.
ಮಾನ್ಕಾಯಿ ಮಾನ್ಕಾಯಿ.
ನಿಂಬೆಕಾಯಿ ಅಂದ್ರ ಇದ್ರದ್ದು ಮೈದಾ ಹಿಟ್ಟು ಮಿಕ್ಸ್.
ಅಡುಗೆ ಎಲ್ಲ ಮಾಡ್ತಾರೆ. ಯಾರು
ಇದ್ರದ್ದೇ ನಿಂಬು.
ಗಜನಿಂಬೆ.
ಹಾ, ಗಜ ನಿಂಬು.
ಹಂಗ್ ಮಾಡಕ್ಕು ಹಿಂಗ್ ಮಾಡಕ್ಕು
ಅದು ಸಕ್ಕರೆ ಪುಡಿ ಹಾಕಿ ನೀರ್ ಹಾಕಿ
ಎಂತ
ಹಾಯ್, ಹೆಂಗಾತು party?
Super. Women's Day special ಒಂದು ಪಾರ್ಟಿ ಅರೇಂಜ್ ಮಾಡ್ಕೊಂಡು ಫುಲ್ ಎಲ್ಲ ಮಜಾ ಮಾಡಿ, ಪಾಪುನ್ ಸಂತಿಗೆಲ್ಲ ಆಟ ಆಡಿ ಮಸ್ತಾಗತ್ತು. Thank you.
Welcome. ಸುಮದಕ್ಕ, ಹೆಂಗಾತು?
ಚೆನ್ನಾಗಾಯ್ತು. ವುಮೆನ್ಸ್ ಡೇ ಪ್ರತಿ ವರ್ಷನೂ ಮಾಡೋಣ ಹೇಳುವಂಥ ಇಚ್ಛೆ ಬಂತು, ಹಾಗಾಗಿ ಮುಂದೂ ಒರೆಸ್ಕೊಂಡು ಹೋಗೋಣ.
ಹಾಯ್ ಹಾಯ್, ಹೇಳಿ ಹೆಂಗಾತು ಹೇಳು, ಒಪಿನಿಯನ್ ಹೇಳಿ ಎಲ್ಲ ಒಂಚೂರು ಹೇಳಿ. ಹಾಯ್ ಅತ್ತೆ, ಹೆಂಗತ್ತು ಹೇಳಿ. ಮುಂದಿನ ವರ್ಷ ಮಾಡೋಣ. ಸುಮಂಗಲಕ್ಕ, ಹೆಂಗತ್ತು ಪಾರ್ಟಿ? ಇದು ಹೇಳಿ ಅಲ್ಲ. ಗೀತಕ್ಕ ಹೇಳಿ. ಭಾರತಕ್ಕ, ಸುವರ್ಣತ್ತೆ, ಅನ್ನಪೂರ್ಣಕ್ಕ ಹೇಳು. ಶ್ರೀಮತಕ್ಕ, ಅಲ್ಲೆಲ್ಲ ನೀಡ್ದ್ವಾ? ಯಾರು ಮಿಸ್ ಆದ್ವಾ?
ಬಗ್ಗೆ ಎಂತ ಜೆ?
ಸೂಪರ್ ಆಯ್ತು.
ಹೌದಾ?
ಮತ್ತು ಮಜಾ ಮಾಡಿ. ಹಾ.